ಎ ಚಿತ್ರ ಆ್ಯಕ್ಚುಲಿ ಕ್ಯಾಸೆಟಲ್ಲಿ ರಿಲೀಸ್ ಆಗಿದ್ದು. ಆ ಟೈಮ್ ಬೇರೆ ಯಾವ್ದು ಫಾರ್ಮ್ಯಾಟ್ ಇರಲಿಲ್ಲ. ಆಮೇಲೆ ಸೆಕೆಂಡ್ ಉಪೇಂದ್ರ ಬಂದಾಗ CD first time release ಮಾಡಿದ್ರು. ಆ ಚೇಂಜು, ಅದೊಂದು ಚೇಂಜ್ ಓವರ್ ಪೀರಿಯಡ್. ಆ ಟೈಮಲ್ಲಿ ನಾನು ಬಂದಿದ್ದು. ಈಗ ಅಫ್ಕೋರ್ಸ್ ಈಗ ಮುಂಚೆ ಕ್ವಾಲಿಟಿಗೆ ಸಿಕ್ಕಾಪಟ್ಟೆ ಬೆಲೆ ಇತ್ತು. ಕಾರಣ ಒಂದು ಕ್ಯಾಸೆಟಲ್ಲಿ ಅಷ್ಟು ಚೆನ್ನಾಗಿ ಕ್ವಾಲಿಟಿ ಬರ್ತಾ ಇರಲಿಲ್ಲ ಅಂತ CD ಬಂತು. ಸಿಡಿಯಿಂದ ಇನ್ನೊಂದು ಪ್ರಾಬ್ಲಮ್ ಆಗಿದ್ದು ಪೈರಸಿ ಜಾಸ್ತಿ ಆಯಿತು. ಈಗ ಏನಾಗುತ್ತೆ ಅಂದ್ರೆ ಒಂದೊಂದು ಫೈಲ್ 80 MB file ಇರುತ್ತೆ. ಇದನ್ನ ಕಂಪ್ರೆಸ್ ಮಾಡಿ 2 MB 3 MB ಮಾಡಿ ಒಂದು ಪೆನ್ ಡ್ರೈವಲ್ಲಿ ಸಿಕ್ಕಾಪಟ್ಟೆ ಸಾಂಗ್ಸ್ ಹಾಕ್ಬಿಡ್ತಾರೆ. ಸೊ ಡೆಫಿನೆಟ್ಲಿ ಕ್ವಾಲಿಟಿ ಕಮ್ಮಿ ಆಗುತ್ತೆ. ಇದೊಂದು ನೆನಪು ಮಾಡೋಕ್ಕೆ ನಮ್ಮ ಆ್ಯಕ್ಚುಲಿ ಇವ್ರು ಲಿಖಿತ್ ಪ್ರೊಡಕ್ಷನ್ ಐಡಿಯಾ ಇದು ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆ್ಯಂಡ್ ಫಿಲ್ಮ್ ಆ್ಯಕ್ಚುಲಿ ಇದರಲ್ಲಿ ಸಾಂಗ್ಸ್ ಅಂತ ಇರಲಿಲ್ಲ. ನಾನು ಆ್ಯಕ್ಚುಲಿ ಫಿಲ್ಮ್ ನೀವೆಲ್ಲ ರೆಡಿ ಮಾಡಿ ಬನ್ನಿ, ಆಮೇಲೆ ನೋಡಿ ಮಾಡೋ ಬ್ಯಾಕ್ಗ್ರೌಂಡ್ ಮಾಡ್ತೀನಿ ಅಂತ ಹೇಳಿದ್ದು. ಬಟ್ ಆ್ಯಕ್ಚುಲಿ ಮಾಂಟಾಜಸ್ ಒಂದಷ್ಟು ಪೋರ್ಷನ್ಸ್ ಇತ್ತು, ಅಲ್ಲಿಗೆ ವಿ ಫಿಲ್ಡ್ ಅಪ್ 3 ಸಾಂಗ್ ರೆಕಾರ್ಡ್ ಮಾಡಿ ಹಾಕಿದ್ವಿ. ಸೊ ಹೊಸ ಡೈರೆಕ್ಟ್ರು ಅಂದರೆ ವಿನಾಯಕ್ ಬಗ್ಗೆ ಹೇಳ್ಬೇಕಂದ್ರೆ ವೆರಿ ಫಸ್ಟ್ ಡೈರೆಕ್ಷನಲ್ಲಿ ನೀವು ಬರ್ದ್ಕೊಡ್ತೀನಿ, ಹೊಸಬ ಅಂತ ಅನ್ಸಲ್ಲ, he looks very experienced. ಪಿಕ್ಚರ್ನ flow ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅಂದರೆ ಈಗ ನನ್ನ ಫ್ಲೋ ಇದೆ, it takes off, slow take off. Performance ಅಷ್ಟೇ, ಎಲ್ಲರೂ I think ಎಲ್ಲ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And Khushi, I can say she was just ಹೆಮ್ಮೆ. ಯಾಕೆಂದರೆ ಪಾತ್ರನ ಕರೆಕ್ಟ್ ಯೂಸ್ ಮಾಡೋದು, ಪಾತ್ರ ಸಿಗೋದು ಮುಖ್ಯ ಅಲ್ಲ, ಅದಕ್ಕೆ ಅದನ್ನು ಹೆಂಗೆ ಚೆನ್ನಾಗಿ ಯುಟಿಲೈಸ್ ಮಾಡೋದು ಅಂತ ಅದು ಮುಖ್ಯ. She is done a very good job. Total project ಚೆನ್ನಾಗಿ ಬಂದಿದೆ. That's what I am happy with. Of course song ಅವ್ರ ಖುಷಿ, ಸಾಂಗ್ ಬಗ್ಗೆ ನಾನು ಮಾತಾಡೋದಕ್ಕಿಂತ ಅವ್ರು ಮಾತಾಡೋದು better. So about three songs ಇದೆ ಈ ಫಿಲ್ಮಲ್ಲಿ. Film has come out wonderful, really good. ತುಂಬ ಚೆನ್ನಾಗಿ ಬಂದಿದೆ.
ಗುರು ಸರ್, ನಿಮ್ಮ ಮನೆಯಲ್ಲಿ ಕಲೆಕ್ಷನ್ಸ್ ಇಟ್ಕೊಂಡಿದ್ದೀರಾ? ಹಳೆ ಕಲೆಕ್ಷನ್ ಏನಾದರೂ ನೆನಪು?
ಇನ್ನ ಇದೆ, ಇನ್ನ ಇದೆ, ಇನ್ನ ಇದೆ, ತುಂಬ ಇದೆ. ಇನ್ನ ನನ್ನ ಲೆಕ್ಕದಲ್ಲಿ ಒಂದು ಗೋಡೌನ್ ಥರ ಇದೆ ಎಲ್ಲ ನನ್ನ ಹಳೆ ಕ್ಯಾಸೆಟ್ಸು. ಯಾಕಂದ್ರೆ ಮುಂಚೆ ನಮಗೆ ಒಂದು 200 ಕ್ಯಾಸೆಟ್ಗೆ ಹೀಗೆ ಕಂಪನಿಯವ್ರು ಕೊಡ್ತಾ ಇದ್ರು, 100 ಕ್ಯಾಸೆಟು ಫ್ರೆಂಡ್ಸಿಗೆ ಕೊಡೋಕ್ಕೆ ನಮಗೆ ಅಂತ ಕೊಡ್ತಾ ಇದ್ರು. ಸೊ ಯೂಶುವಲ್ ಸ್ಟಾಕ್ ಇರುತ್ತೆ ನಂದು. ಹೆಚ್ಚಾಗಿ I think at least 50% of my collections cassette ನನ್ನ ಹತ್ರ ಇದೆ, ಇನ್ನ ಇದೆ, ಇನ್ನ ಇಟ್ಕೊಂಡಿದ್ದೀನಿ ಭದ್ರವಾಗಿ. ಅದರಲ್ಲಿ ಏನೋ ಆರ್ಟ್ ವರ್ಕ್ ಮಾಡೋಣ ಅಂತ ಇದ್ದೀವಿ. ಬಟ್ ಇದನ್ನು ಮರ್ತಿದ್ದಾರೆ, ಯಾಕಂದ್ರೆ ಇವತ್ತು ಪ್ಲೇಯರ್ಸ್ ಇಲ್ಲ. ಆಮೇಲೆ ಈ ಫಾರ್ಮ್ಯಾಟ್, ಮ್ಯಾಗ್ನೆಟಿಕ್ ಟೇಪ್ ಫಾರ್ಮ್ಯಾಟು ಈಗ it's just vanished out. ತುಂಬ ಜನ ಗೊತ್ತು, ಇದು ನೋಡಿ ಇರಲಿಲ್ಲ, ನೋಡೋ ಇರಕ್ಕಿಲ್ಲ ಅದು.
ಗುರು ಸರ್, ನಿಮ್ ಸಾಂಗ್ಸ್ಗೆ ಎಕ್ಸ್ಪೈರಿ ಡೇಟ್ ಅನ್ನೋದು ಇರೋಲ್ಲ. ಯಾಕಂದ್ರೆ ಇವತ್ತಿಗೂ ನಾವು ಕೇಳ್ತಾ ಇದೀವಿ ಎ ಉಪೇಂದ್ರ ಎಲ್ಲ ಸಾಂಗ್ಸ್ಗಳನ್ನ.
ನನಗೂ ಅಷ್ಟೇ.
ಸೊ ಹೌದು, ಫುಲ್ ಮೀಲ್ಸ್ ಅಲ್ಲಿ ಯಾವ ತರ ಇರುತ್ತೆ ಅಂದ್ರೆ ಈಗಿನ ಜನರೇಷನ್ ತುಂಬಾ ಚೇಂಜ್ ಕೇಳ್ತಾರೆ. ಸೊ ಈಗಿನ ಜನರೇಷನ್ ತಕ್ಕಂತೆ ಸಾಂಗ್ಸ್ ಕೊಟ್ಟಿದ್ದೀರಾ ಹೇಗೆ?
ಈಗಿನ ಜನರೇಷನ್ ಕೇಳೋದು ಹಳೆ ಸಾಂಗ್ ಎಲ್ಲ ರಿಮಿಕ್ಸ್ ಸಾಂಗ್ಸ್, ಹಿಂದಿಯಲ್ಲಾಗಲಿ ಕನ್ನಡದಾಗಲಿ. ಸೆಕೆಂಡ್ ಮ್ಯೂಸಿಕ್ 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 ಅಷ್ಟೇ. ಪ್ರೆಸೆಂಟೇಷನ್ ಸ್ಟೈಲ್ ಚೇಂಜ್ ಆಗ್ಬೋದು, ಅದು ಬಿಟ್ಟು ಸಂಗೀತ ಅಂತ ಚೇಂಜ್ ಆಗಕ್ಕೆ ಸಾಧ್ಯನೇ ಇಲ್ಲ. ಅಫ್ಕೋರ್ಸ್ ಟ್ರೆಂಡ್ ಸ್ವಲ್ಪ, ಯಾಕೆಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ಒಂದೊಂದು ಟ್ರೆಂಡ್ ಸ್ಟಾರ್ಟ್ ಆಗುತ್ತೆ. ಆ ಟ್ರೆಂಡಿಗೆ ತಕ್ಕಂತೆ ಹೋಗೋದು ಬಿಟ್ಟರೆ ಸಂಗೀತ ಯಾವತ್ತು ಶಾಶ್ವತ. ಸಂಗೀತನ ಎಲ್ಲ ಎಲ್ಲ ಟೈಮ್ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ.